5 ಗಂಟೆಗೆ ಆಫೀಸ್ ಬಿಡ್ತೈತಿ, ಮನಿಗ್ ಬರಾಕ ಒಂದ್ ತಾಸ್ ಸಾಕ. ಇನ್ನೂ ಬಂದಿಲ್ಲ, 6 ಗಂಟೆ ಆದ್ರು. 2 ದಿನ ಆತ ಮಕ ಉಬ್ಬಿಸ್ಕೊಂಡ ಒಂದು ಮಾತಾಡಿಲ್ಲ. ಮಾತಾಡ್ಲಿಕ್ರ ಚಲೋನ ಅನ್ಸಂಗಿಲ್ಲ ಮನ್ಯಾಗ. ಗಾಡಿ ಸಪ್ಳಾತ ಬಂದ್ರ ಏನ ಬಂದ್ರ ನೋಡು, ಇಲ್ಲೇ ನಿಂತೇನ್ ದೆವ್ವನಂಗ ನೋಡೋದ್ ಬಿಟ್ಟು ಹೆಂಗ ಹೋಕಾರ. ಹೋಗ್ಲಿ ಬಿಡು, ನಾನ ಮಾತಾಡ್ಸ್ತೇನೆ ರೀ. ನೋಡು, ಸೆಡಕ್ ಮತಿ ಸಿಂಗಾರಪ್ಪ ಅಂತ ಅದಕ್ಕ ಅನ್ನೋದು ನಾನು. ನೋಡಿದ್ರು ನೋಡ್ಲಾರ್ದಂಗ, ಕೇಳಿದ್ರು ಕೇಳಲಾರ್ದಂಗ. ನಿನ್ನೆಯಿಂದ ಚಂದಗೆ ಮನ್ಯಾಗ ಊಟನೂ ಮಾಡಿಲ್ಲ, ಹೊರಗೆ ನೋಡಿದ್ರ ಉಂಡು ಅಭ್ಯಾಸ ಇಲ್ಲ. ಅಡ್ಗೆ ಮಾಡೋದು ಕೆಡ್ಸೋದು ಬರೇ ಇದಾಗೈತಿ. ಏನಾರ ಮಾತಾಡಿದ್ರ ಕೇಳಿದ್ರ ಮಾಡಿದ್ರ ಹೇಳ್ಬೋದು ಕೇಳ್ಬೋದು, ನಾನ ಮಾತಾಡ್ಸಿದ್ರು ಮಾತಾಡಂಗಿಲ್ಲ. ಛೇ, ಈ ಬ್ಯಾರೆ ಮನೆ ಹಿಡ್ಕೊಂಡ್ ಬಂದ್ರು ನೆಮ್ಮದಿ ಇಲ್ಲ. ನಾವಿಬ್ರ ಇದ್ರ ಆರಾಮ್ ಇರ್ಬೋದಪ್ಪ, ಹೇಳೋರು ಇರಂಗಿಲ್ಲ ಕೇಳೋರು ಇರಂಗಿಲ್ಲ ಅನ್ಕೊಂಡಿದ್ದೆ. ಎಲ್ಲಿ ಬಂದ್ರು ನೆಮ್ಮದಿ ಸಿಗ್ವಲ್ದ. ಪೂನಾಕ್ ಹೋಗೋದು ಬ್ಯಾಡ ಅಂದೇನಲ್ಲ, ಅದಕ್ಕ ಸಿಟ್ಟು ಬಂದತಿ. ಈ ಮಾರಾಯ ಶಟ್ಕೊಂಡಿದ್ದಕ್ಕ ಹೋದ್ರ ಚಲೋ ಅನ್ನ ಅನಸ್ತೈತಿ, ಇಲ್ಲಂದ್ರ ಎಷ್ಟು ತಿಂಗಳು ಶಟ್ಕೊಂತಾನ ಏನ. ಹೋಗ್ಬೋದಿತ್ತ, ಆದ್ರ ನನಗ ಆ ಪ್ರೇಮ ನೋಡಿದ್ರ ನನಗಂತೂ ಆಗಲ್ಲ. ಹೋಗದೆ ಇದ್ರೂ ಪ್ರಾಬ್ಲಮ್, ಹೋದ್ರೂ ಪ್ರಾಬ್ಲಮ್. ತಿಳಿಲಾರ್ದಂಗ ಆಗೈತಿ. ಏನ್ ಮಾಡ್ಲಿ? ರೆಡಿಯಾಗಿ ಬಂದಾರ? ಎಲ್ಲಿ ಹೊಂಟೀರಿ ಹೊರಗೆ ಇಷ್ಟೊತ್ನಾಗ? ಅವಾಗಿಂದ ಮಾತಾಡ್ಸಾತೀನಿ, ಸುಮ್ಮನೆ ಅದಿರಲ್ಲ ರೀ. ನಿಮ್ಮನ್ನೇ ಮಾತಾಡ್ಸಾಕತ್ತಿದ್ದ.
ಸ್ವಲ್ಪ ಆವಾಜ್ ಕಡಿಮೆ ಮಾಡು, ಇಲ್ಲೇ ಅದೇನಿಲ್ಲ ನಾನು.
ಇಲ್ಲೇ ಇದ್ರು ಓ ಅನ್ನಕ ಗೊತ್ತಿಲ್ಲ ಮತ್ತೆ. ಆಗಲೇ ಮಾತಾಡ್ಸಿದೆ, ಸುಮ್ಮನೆ ಹೋಗ್ತೀರಿ ಒಳಗ. ಈಗೆಲ್ಲ ರೆಡಿಯಾಗಿ ಹೊಂಟಿದ್ದ.
ನೋಡ್ ಶೋಭಾ, ನಾನ ಗಂಡಸದೇನಿ, ನಾ ಎಲ್ಲಾರ ಹೋಗ್ತೇನೆ, ನನ್ ಕೇಳಕ್ ಹೋಗ್ಬೇಡ.
ನಾನು ಅದನ್ನ ಹೇಳಕತ್ತೇನಿ, ನಾನ ನಿಮ್ ಹೇಳ್ತಿದ್ದೀನಿ, ನೀವ್ ಎಲ್ಲಿ ಹೋಗ್ತೀರಿ ಅಂತ ನನಗೆ ಹೇಳ್ಬಿಟ್ಟು ಹೋಗ್ರಿ.
ಅದ್ರ ಅವಶ್ಯಕತೆ ನನಗಿಲ್ಲ.
ನಿಮಗಿಲ್ದೇ ಇರ್ಬೋದು, ನನಗೈತಿ.
ನೋಡ, ನನಗ ಹೊಟ್ಟಿ ಬಹಳ ಹಸ್ತಾವು, ನಿನ್ನೆ ಸರಿಯಾಗಿ ಊಟ ಇಲ್ಲ, ಅದಕ್ಕ ಎಲ್ಲಾರ ಹೊರಗ ಉಂಡು ಬಂದ್ರತಂತ ಹೊಂಟೇನಿ.
ಊಟ ಮಾಡಾಕ ಹೊರಗೆ ಹೊಂಟಿರೆ? ಮನ್ಯಾಗ ಎಷ್ಟು ಥರ ಅಡ್ಗೆ ಮಾಡಿ ಕೆಡ್ಸೇನಿ ಗೊತ್ತನ? ಹೊರಗಿಂದ ಉಣ್ಣಂಗಿಲ್ಲ ಅಂತ ಹೇಳಿ. ನಂದು ಆಫೀಸಿನ ಕೆಲಸ ಇರ್ತಾವ, ಅದ್ರಾಗ ಬಿಡುವು ಮಾಡ್ಕೊಂಡ ಚಂದಾಗಿ ಅಡ್ಗೆ ಮಾಡ್ತೇನಿ. ಉಣ್ಣಾಕ್ ಬರೋದಿಲ್ಲ ಮನ್ಯಾಗ?
ನೀ ಮಾಡಿರ್ತಿ, ನೀ ಊಟ ಮಾಡು. ನನಗ ಮನ್ಯಾಗ ಉಣ್ಣಾಕ ಇಷ್ಟ ಇಲ್ಲ, ನಾ ಹೊರಗೆ ಹೋಗೇ ಉಂಡು ಬರ್ತೀನಿ.
ಹೊರಗೆ ಉಣ್ಣು ಚಟ ಯಾವಾಗಿಂದ ಚಲುವಾತ? ಮೊದ್ಲು ನೋಡಿದ್ರ ಹೋಟೆಲ್ನಾಗ ಒಟ್ಟ ಊಟ ಮಾಡ್ತಿದ್ದಿದ್ದಿಲ್ಲ, ಹಳೇದೆಲ್ಲ ಮರ್ತು ಹೊಂಟತಿ.
ಹಾ, ಮೊದ್ಲಾದ್ರ ನಮ್ಮಪ್ಪ ನಮ್ಮ ಅವನ ಮನ್ಯಾಗಿದ್ದೆ, ಅವ್ರ ಹೆದರಿಕೆಗೆ ಹೊರಗೆ ಉಣ್ಣೋ ರೂಢಿ ಇರ್ಲಿಲ್ಲ. ಈಗ ನಿನ್ನ ಮಾಡ್ಕೊಂಡಿನಲ್ಲ, ನೀ ಹೇಳದಲ್ಲೇ ಬಂದದೇನೀಗ. ಈಗ ಇಲ್ಲಿ ವಾತಾವರಣಕ್ಕ ಬದ್ಲಿ ಆಗ್ಬೇಕಲ್ಲ ನಾನು, ಅದಕ್ಕ ಹೊರಗೆ ಉಣ್ಣೋದು ರೂಢಿ ಮಾಡ್ಕೊಳತೇನಿ.
ನಿಮಗ್ ಹೊರಗೆ ಉಣ್ಣೋದು ರೂಢಿ ಇಲ್ಲ ಅಂತ ಹೇಳಿ ಮನ್ಯಾಗ ಅಡ್ಗೆ ಮಾಡಿ ದಾರಿ ನೋಡ್ಕೊಂತ ಕುಂತೇನಿ. ನಾನು ಸರಿಯಾಗಿ 2 ದಿನದಿಂದ ಊಟ ಮಾಡಿಲ್ಲ. ಅಂತದ್ರೊಳಗ ನಾ ಮಾಡಿದ ಅಡ್ಗೆ ಬಿಟ್ಟು ಹೊರಗೆ ಉಣ್ಣಾಕ್ ಹೊಂಟೀರಿ?
ಅಯ್ಯ ಹುಚ್ಚಿ, ನಿನಗ್ಯಾರು ಅಡ್ಗೆ ಮಾಡಿ ಕಾಯ್ಕೊಂತ ಕುಂದ್ರಂದ್ರ ನೀನು ಹೋಗ, ನಿನಗಿಷ್ಟ ಬಂದಲ್ಲಿ ಊಟ ಮಾಡಿ ಬಂದು ಮಕ್ಕೋ. ನನಗೆಲ್ಲ ಸೇರ್ತೈತೋ, ನಾ ಅಲ್ಲಿ ಊಟ ಮಾಡಿ ಬರ್ತೇನೆ.
ನೋಡ್ರಿ, ಸುಮ್ಮನೆ ನಿಮ್ ಜೊತೆ ನನಗ ಮಾತು ಬೆಳ್ಸಕ ಇಷ್ಟ ಇಲ್ಲ. ಮನೆಯೊಳಗ ಸರಿಯಾಗಿ ಅಡಿಗೆ ಮಾಡೇನಿ, ಬರ್ರಿ ಇಬ್ರು ಊಟ ಮಾಡೋಣ. ಸುಮ್ಮನೆ ದಿನ ಒಂದ್ ಕೊಯ್ದು ಮನ್ಯಾಗ ಕಿಟಿ ಕಿಟಿ ಪಿಟಿ ಪಿಟಿ ಚಲೋ ಅಲ್ಲ.
ಪಾಪ, ಅದಕ್ಕ ನಿನಗೆ ಯಾವ್ದು ಕಿಟಿ ಕಿಟಿ ಕೊಡಬಾರ್ದಂತ ಹೊರಗ ಊಟಕ್ಕೊಂಟೇನಿ. ನನ್ ದಾರಿ ಕಾಯ್ಬೇಡ, ನೀ ಬೇಕಂದ್ರ ಊಟ ಮಾಡಿ ಮಲ್ಕೋ.
ರೀ, ನಿಮ್ದು ಯಾಕೋ ಅತಿ ಆತ?
ಅಂದಂಗ ಡೋರ್ ಲಾಕ್ ಮಾಡಿ ಮಲ್ಕೋ ನೀನು, ಇನ್ನೊಂದು ಕೀ ನನ್ನ ಕಡೆ ಐತಿ.
ನೋಡ್ರಿ, ನಾ ಪುನಾಕ ಬರಂಗಿಲ್ಲ ಅಂದಿದ್ದಕ್ಕ ಶಟ್ಕೊಂಡ ಈ ನಮನಿ ಮಾಡಾಕತ್ತೀರಿಲ್ಲ ಮನ್ಯಾಗ.
ನೋಡ್ ಶೋಭಾ, ಯಾ ಪುನಾನು ಒಲ್ಯ, ಇನ್ನೊಂದು ಒಲ್ಯ. ನನಗೆ ಜೀವನದಾಗ ಬರೀ ನೆಮ್ಮದಿ ಬೇಕಾಗೈತಿ. ಅದೊಂಚೂರು ಹೊರಗಡೆ ಹೋದ್ರೆ ಫ್ರೆಂಡ್ಸ್ ಜೊತೆ ಒಂಚೂರು ಮೈಂಡ್ ಫ್ರೆಶ್ ಅನಿಸ್ತೈತೆ ಅಂತೇಳಿ ಹೊಂಟೇನಿ. ಏನು ದಯಮಾಡಿ ನಿನ್ನ ಕೈ ಮುಗಿತೇನೆ, ನನಗೆ ನೆಮ್ಮದಿಲೇ ಇರಾಕ ಬಿಟ್ಬಿಡು. ನಿನಗಿಷ್ಟ ಬಂದಂಗ ನೀ ಇರು, ನನಗಿಷ್ಟ ಬಂದಂಗ ನಾ ಇರ್ತೇನೆ.
ಹೌದೌದು, ಪುನಾಕ ಹೂ ಅಂತ ರೆಡಿ ಆಗಿದ್ನಿ ಅಂದ್ರೆ ಮೈಂಡ್ ಫ್ರೆಶ್ ಆಕಿತ್ತು.
ಇದ ಕಾರಣಕ್ಕೆ ನಾನು ನಿನ್ನ ಜೊತೆ ಮಾತಾಡೋದಿಲ್ಲ.
ರೀ ರೀ, ಛೇ, ಹೋಗೇ ಬಿಟ್ರೆ ಏನ್ ಮಾಡ್ಲಿ? ಮನ್ಯಾಗ ಒಟ್ಟ ನೆಮ್ಮದಿನ ಇಲ್ದಂಗ ಆಗೈತಿ. ಮಮ್ಮಿ ಮನೆಗೆ ಹೋಗ್ಲೇನ 2 ದಿನ? ಮಮ್ಮಿ ಮನೆಗೆ ಹೋದ್ರು ಬರೇ ಇವ್ರ ಕಡೆನ ಚಿಂತಿ, ಉಂಡ್ರ ತಿಂದ್ರ ಬಂದ್ರ ಹೋದ್ರ ಅಂತೇಳಿ. ಏನ್ ಮಾಡ್ಲಿ ಅಂತ ತಿಳಿವಲ್ದು. ನಾವಿಬ್ರ ಸಪ್ರೇಟ್ ಮನಿ ಮಾಡ್ಕೊಂಡಿದ್ರ ಅಗದಿ ಆರಾಮ್ ಇರ್ತೇವಂತ ಅನ್ಕೊಂಡಿದ್ದೆ. ಎಲ್ಲ ನನ್ನ ಭ್ರಮೆ. ಯಾರು ಫೋನ್ ಮಾಡ್ಯಾರ? ಮಮ್ಮಿ ಫೋನ್ ಮಾಡ್ಯಾಳ. ಹಲೋ ಮಮ್ಮಿ, ಶೋಭಾ ಆರಾಮದೇನವಾ? ಹ್ಞೂ ಮಮ್ಮಿ ಆರಾಮದೇನಿ. ನೀನ? ನಾನು ಆರಾಮದೇನವ. ಏನ್ ಮಾಡ್ಬೇಕ, ಇದ್ದೆರಡು ಗಂಡ ಮಕ್ಕಳು ಇದ್ದು ಇಲ್ದಂಗವ. ನಿಮ್ಮಪ್ಪಗ ನನಗ ಅಡಿಗೆ ಮಾಡ್ಕೊಂಡು ನೀಗಲ್ಲಿ ಮಠ ಉಂತನಿ, ನೀಗ್ಲೆಲ್ಲ ಕಲದ್ಕ ದೇವ್ರ ಕಡೆ ಬಾರ. ಮಮ್ಮಿ, ಕಾಲ್ ನೋವು ಹೆಂಗೈತಿ ಈಗ? ಕಾಲ್ ನೋವು ಹೆಂಗಿರ್ತೈತ್ವಾ? ಹಂಗೈತಿ. ಕಾಲ್ ನೋವು ಕಾಲ್ ನೋವು ಅನ್ಕೋತ ಒಂದು ದಿನ ಹೋಗ್ಬಿಡೋದು. ಯಾಕೆ ಮಮ್ಮಿ ಇಂಥವೆಲ್ಲ ಮಾತಾಡ್ತಿ? ಏನೈತಿ ಬಿಡ ಶೋಭಾ, ಇದ್ದು ಸುಮ್ಮನೆ ಆತಾಗ ಕಣ್ಣು ಮುಚ್ಕೊಂಡು ಹೋಗೋದು ಸುಖ ಐತಿ. ಯಾಕೆ ಮಮ್ಮಿ, ಇಬ್ರು ವೈನಿಗಳು ಏನ್ ಮಾತಾಡ್ತೇ ಇಲ್ಲನ? ಮಾತಾಡಿನೂ ಇಲ್ಲ, ಒಂದು ಫೋನು ಮಾಡಿಲ್ಲ, ಉಂಡ್ರೇನ ತಿಂದ್ರೇನ ಕೇಳೋರಿಲ್ಲ. ನನಗೋಳು ಇರೋದ ಬಿಡುವ. ಅಳಿಯಂದ್ರು ಬಂದ್ರ ಆಫೀಸಿಂದ? ಬಂದ್ರ. ಆರಾಮದಾರ? ಕೊಡು ಫೋನ್. ಮನ್ಯಾಗ ಇಲ್ಲ ಮಮ್ಮಿ ಅವರು, ಫ್ರೆಂಡ್ಸ್ ಜೊತೆ ಹೊರಗ ಊಟಕ್ಕೆ ಹೋದ್ರು. ಹಾ, ಫ್ರೆಂಡ್ಸ್ ಜೊತೆ ಊಟಕ್ಕೆ ಹೋದ್ನಾ? ಎಲ್ಲೇ ಹೊರಗಿಂದ ಊಟ ಮಾಡ್ತಿರ್ಲಿಲ್ಲಲ್ಲಮ್ಮ, ಯಾವ ಫ್ರೆಂಡ್ಸ್ ಜೊತೆ ಹೋದ? ಯಾಕ ಮನ್ಯಾಗ ಅಡಿಗೆ ಮಾಡಿಲ್ಲನ? ಎಲ್ಲ ಮಾಡಿಟ್ಟೇನ್ ಮಮ್ಮಿ, ಉಣ್ಣಾಕ ಸೊಕ್ಕ ಅದಕ್ಕ ಹೋಗ್ಯಾರ. ಅಲ್ಲೇ ಶೋಭಾ, ಮನ್ಯಾಗ ಅಡಿಗೆ ಮಾಡಿಟ್ರೆ ಹೊರಗೆ ಉಣ್ಣಾಕ ಹೋಗೋ ಮನುಷ್ಯ ಅಲ್ಲವ. ಏನಾರ ಅಂದೇನ ಅವ್ರಿಗೆ ಅಳಿಯಂದ್ರಿಗೆ? ಇಲ್ಲ ಮಮ್ಮಿ, ನಾ ಏನು ಅಂದಿಲ್ಲ. ಶೋಭಾ, ಸುಳ್ಳು ಹೇಳ್ಬೇಡ. ಏನು ಅನ್ಲಾರ್ದ ಹೊರಗೆ ಹೆಂಗ್ ಊಟಕ್ಕೆ ಹೋಗಾರ ಮನ್ಯಾಗ ಅಡಿಗಿದ್ದ? ನೋಡ, ಗಂಡಗ ಕೊಡು ಮರ್ಯಾದೆ ಕೊಡ್ಬೇಕು ನೀನ. ಏನಂದಿ ಕರೆ ಹೇಳ. ಏನಿಲ್ಲ ಮಮ್ಮಿ, ನಮ್ಮ ಮೈದ್ನ ಸಂತು ಅಣ್ಣ ಸಣ್ಣವ ಆವ ಅವ್ನ ಹೆಂಡತಿ ಇದಕ್ಕೆ ಪುನಾಕ್ ಶಿಫ್ಟ್ ಆಗ್ಯಾರ ಅವ್ರು, ಅಲ್ಲಿ ಬಂದೈತೆ ಅವ್ರ ಜಾಬ್. ಅದಕ್ಕೆ ಬರ್ರಿ ಒಂದು 15 ದಿನ ರಜಾ ಹಾಕಿ ಅಂತ ಫೋನ್ ಮಾಡಿದ್ರ. ಅತ್ತಿಯರು ಮಾವಾರು ಅಮ್ಮ ಕೂಡ ಹೊಂಟ್ರ. ಅದಕ್ಕೆ ನಮಗೂ ಹೇಳಿದ್ರು, ನಾನೇ ಬೇಡ ಹಂಗಾರ ಎದಕ್ಕೆ ಹೋಗುದು ಅಂದೇನಿ, ಅದಕ್ಕ ಸಿಟ್ಟು ಬಂದತಿ. ಅಲ್ಲ ಹುಚ್ಚಿ, ಕರೆದ್ರೆ ಹೋಗ್ ಬರ್ಬೇಕಿಲ್ಲ ಒಂದ್ 15 ದಿನ ಆರಾಮಾಗಿ. ಹೋಗ ಮಮ್ಮಿ, ಎಲ್ಲಾರ ನಡುವ ನನಗಂತೂ ಒಂಚೂರು ಇಷ್ಟ ಆಗಲ್ವಾ, ಆರಾಮ್ ಇಬ್ರ ಇರ್ಬೇಕು ಅನಸ್ತತ್ ನನಗ. ಬಾ, ನಿನಗ ಅನಸ್ತತಿ, ಅವಂಗ ಅವರಪ್ಪ ಅವ್ರವ್ವ ಅವ್ರಮ್ಮ ಹೊಂಟ್ರ ಅಣ್ಣತಂಬ್ರ ಜೊತೆಗೆ ಮತ್ತೆ ಅವಂಗ ಹೋಗ್ಬೇಕು ಅನಸ್ತತಿ. ನೀನಿಂದ ನೋಡ್ಕೊಂಡ್ರೆ ಅವಂದು ವಿಚಾರ ಮಾಡಕ್ ಬರ್ತೈತಿಲ್ಲ. ಹೋಗ ಮಮ್ಮಿ, ಅವರಿಂದ ದೂರ ಇಡ್ಬೇಕಂತ ನಾ ಅಂತೇನಿ, ನೀ ಮತ್ತೆ ಹೋಗಿ ಅಲ್ಲೇ ಸಿಕ್ಕು ಅನ್ನಕ್ಕಿ. ಹುಚ್ಚದಿಯೇನ ಶಾಣಕ್ಕಿದೀಯ? ಅವರಿಂದ ಯಾಕೆ ದೂರ ಇಡ್ತಿದಿ? ತಂದೆ ತಾಯಿಯಿಂದ ಮಕ್ಕಳನ್ನ ದೂರ ಮಾಡಿದ್ರೆ ದೇವ್ರು ಮೆಚ್ಚಂಗಿಲ್ಲ. ನಿನಗ ಮನಿ ಬೇರೆ ಮಾಡ್ಕೊಂಡು ಬರೋ ಮುಂದೆ ಬೇಡ ಅಂದೆ ನಾನು. ಹಾ, ನಿನಗೆ ಎದಕ್ ಬೇಕಾಗಿತ್ತು? ಎಲ್ಲ ನಿಮ್ಮ ಅತ್ತಿ ಒಂದ್ ಹಿಡಿದು ಮಾಡ್ತಿದ್ಲು. ಆರಾಮ್ ಅವ್ರ ಕೂಟ ಕೂಡಿದ್ದಿದ್ರೆ ನಿನಗೂ ಇಷ್ಟು ಸ್ಟ್ರೆಸ್ ಇದ್ದಿದ್ದಿಲ್ಲ. ಹಿರಿಯರ ಹೆದರಿಕೆಗೆ ಚಂದಗೆ ಮನಿ ಹಿಡಿದು ಹೇಳ್ದಂಗೆ ಕೇಳ್ಕೊಂಡು ಇರ್ತಿದ್ದವ. ಈಗ ಬೇರೆ ಮನಿ ಮಾಡ್ಕೊಂಡು ಬಂದದಿರಿ, ಹೇಳೋರಿಲ್ಲ ಕೇಳೋರಿಲ್ಲ ನಿಮಗ. ಫ್ರೆಶ್ ಜೊತೆ ಅಂತ ಹೇಳಿ ಊಟಕ್ಕೆ ಹೋಗ್ಕಾನ ಇವತ್ತ. ನಾಳೆ ಪಾರ್ಟಿ ಮಾಡ್ಕೊಂತ 16 ಚಟ ಕಲ್ತ್ನಂದ್ರ ನೀನ ಜವಾಬ್ದಾರಿ ಹಾಕಿ ಶೋಭಾ, ವಿಚಾರ ಮಾಡ. ಬಂಗಾರದಂತ ಗಂಡದಾನ, ಅವ್ ಹೇಳಿದ್ದಕ್ಕ ಹ್ಞೂ ಅನ್ಕೊಂಡು ಅಂದ್ಕೊಂಡು ಹೋಗಕ್ ಬರಂಗಿಲ್ಲ ಶೋಭಾ. ಒಮ್ಮೆ ನೀ ಅವನ್ ಮಾತು ಕೇಳ್ಬೇಕ, ಒಮ್ಮೆ ಅವ ನಿನ್ನ ಮಾತು ಕೇಳ್ತಾನ. ಬರೇ ಹೆಣ್ಣನ್ನು ಅಹಂಕಾರ ಇಟ್ಕೊಂಡ ಬರೇ ನಾನಾ ಅಂತಂದ್ರ ಸಂಸಾರ ನೋಡು ನೆಮ್ಮದಿ ಇಲ್ದಂಗ ಆಕ್ಕತಿ. ಹೋಗ ಮಮ್ಮಿ, ನೀ ಬರೇ ನನಗ ಬೈತಿದ್ದಿ, ಅವ್ರು ಮಾಡೋದು ತಪ್ಪಲ್ಲನ? ಚಂದಾಗಿ ಮಾತಾಡಂಗಿಲ್ಲ, ಮಾಡಿದ್ದ ಅಡ್ಗಿನ ಉಣ್ಣಂಗಿಲ್ಲ, ನಾನೇನ್ ಮಾಡ್ಲಿ? ನೋಡ್ ಶೋಭಾ, ಅವ್ರ ತಂದೆ ತಾಯಿ ಅವ್ರ ಅಣ್ಣತಮ್ರ ಕಳ್ಳ ಯಾರಿಗಾದ್ರೂ ಇರ್ತತಿ ಏನ? ನೀನ ಹೂನ್ರಿ ಹೋಗುನ್ರಿ ಅನ್ನ, ಅವ್ ಬರ್ಲಿ ಬಿಡ್ಲಿ. ಅಲ್ಲ ಮಮ್ಮಿ, ಅದ ಏನಲ್ಲ ಬಂದಿಂದ ಹೇಳ, ಹೋಗುನ್ರಿ ಪುನಃ ಕನ್ನ ತಾನ ಸಿಟ್ಟೆಲ್ಲ ಎಳಿತೈತಿ. ಏನ್ ಹ್ಞೂ ಎಲ್ಲ ನಿಮ್ಮ ಅಪ್ಪನ ಬುದ್ಧಿನ ಬಂದೈತಿ ನಿನಗ. ಮಮ್ಮಿ ಮುಚ್ಚು ಬಾಯ್, ಎಷ್ಟು ತಿಳಿಸಿ ಹೇಳಿದೆ ನಾನು ಮನಿ ಬೇರೆ ಮಾಡೋ ಮುಂದೆ ಬೇಡ ಅಂತ ಹೇಳಿ. ಈಗ ನೋಡು, ನೀ ಮನಿ ಬೇರೆ ಹೆಂಗ್ ಮಾಡ್ಕೊಂಡ್ ಬಂದಿ, ಹಂಗ ಸಸ್ಯಾರ ನಮ್ಮನ್ನ ಬೇರೆ ಇಟ್ಟಾರ. ಶೋಭಾ, ನಾವು ಮಾಡುವಂತ ಕರ್ಮ ನಮ್ಮನ್ನ ಬಿಡುವುದಿಲ್ಲ. ನಾವೇನಾದ್ರೂ ಒಬ್ರಿಗೆ ಅನ್ಯಾಯ ಮಾಡಿದ್ರೆ ಅದಕ್ಕೆ ನಮಗೆ ತಕ್ಕ ಶಿಕ್ಷೆ ದೇವ್ರು ಕೊಡ್ತಾನ. ಅದಕ್ಕೆ ನೋಡು, ತಂದೆ ತಾಯಿ ಕಳ್ಳ ಎಲ್ಲ ಅವ್ರಿಗೂ ಬೇಕ, ನಿನಗೂ ಬೇಕ, ಅವ್ರಿಗೆ ಬೇಕ. ಎಂದು ಹೊರಗೆ ಹೋಗ್ಲಾರ್ದವ ಇವತ್ತ ನಿನ್ನ ಮಾತು ಬಿಕ್ಕಿ ಹೊರಗೆ ಫ್ರೆಂಡ್ಸ್ ಜೊತೆ ಹೋಗ್ಯಾನಂದ್ರ ನಾಳೆ ಇನ್ನೂ ಒಂದು ಮಾಡಿ ಬರ್ತಾನ. ನಿನ್ನ ಸಂಸಾರ ನಿನ್ನ ಕೈಯಾರೆ ಹಾಳು ಮಾಡ್ಕೊಂತಿ. ಅದಕ್ಕ ಬಂದಿಂದ ತಪ್ಪಾತಂತ ಕೇಳ, ಹೋಗುಣ್ರಿ ಪುನಾಕ್ ಅಂತ ಹೇಳಿ ಅನ್ನ. ನೋಡುನು ಅವ್ರ ಬಾಯಾಗ ಏನ್ ಬರ್ತತಂತ. ಏನ್ ಬರ್ತೈತಿ? ಹೋಗೋಣಂತಾರ ಖುಷಿಯಾಗಿ. ಹೋಗ್ ಶೋಭಾ, ಬರೇ ನಿನ್ನ ಕಡೆ ಕಳ್ಳಷ್ಟೇ ಬಡ್ದಾಡುದಲ್ಲ, ಗಂಡನ ಮನಿ ಕಡೆನೂ ನೀನು ವಾರ್ಗಿತ್ಯಾರ. ನಾಳೆ ಹಬ್ಬ ಹುಣಿವಿ ಅಂತ ಹೋಗಿರಿ, ಚಂದಲ್ಲನ್ಬಿ ಎಲ್ಲಾರು ಕೂಡಿ ಮಾಡ್ಬೇಕು. ನಿಮ್ಮ ಅತ್ತಿ ಇರ್ತಾಳ, ನಿಮ್ಮ ಮಾವ ಇರ್ತಾನ, ಹಾ ಅಮ್ಮ ಇರ್ತತಿ. ಏನಾರ ಹೇಳೋದು ಕೇಳೋದು ಬೆರಿ ಅವ್ರ ಜೊತೆ. ನೀ ಹೊರಗಿಂದ ಬಂದೇವ ಅಂತ ಹೇಳಿ ಹೊರಗ ಹೊರಗ ಆಗ್ಬಿಟ್ರೆ ಇದಕ್ ಸಂಬಂಧಕ್ಕೆ ಬೆಲೆ ಎಲ್ಲಿರ್ತತಿ? ಅಲ್ಲ ಮಮ್ಮಿ. ಶೋಭಾ, ನೀನು ಸಣ್ಣಕಿ, ಅನುಭವ ಇಲ್ಲ. ನಾ ಹೇಳೋದರ ಮಾತ ಕೇಳ. ಏನು ನಾ ಹೇಳ್ದಂಗ ಹೂವನ್ನು ನಿನ್ ಗಂಡ ಏನ್ ಹೇಳ್ತಾನ ಅದಕ್ಕ ಎದುರು ಮಾತಾಡ್ಬೇಡ. ನಿನ್ನ ಅಭಿಪ್ರಾಯ ಆಮೇಲೆ ಹೇಳವಲ್ಲಕ, ಅವಾಗ ಆವಾಗಿನ ಪುರ್ತಕ ಹ್ಞೂ ಅಂದ್ಬಿಡು. ಆಮೇಲೆ ಬೇಕಂದ್ರೆ ನಿಂದ ಏನಿರ್ತೈತಿ ವಿಚಾರ ಹೇಳುವಂತಿ ಏನ. ಅದಕ್ಕ ಬಂದಿಂದ ಹಳೆಯಂದ್ರ ಜೊತೆ ಮಾತಾಡಿ ನಾಳೆ ಏನಾರ ಹೋಗೋದು ಹ್ಞೂ ಆದ್ರೆ ಬಡ ಬಡ ಟಿಕೆಟ್ ಮಾಡ್ಕೊಂಡು ನಿಮ್ಮ ಅತ್ತಿಗತ್ತು ಹೆಂಗ್ರಿ ಏನು ಎಲ್ಲ ಕೇಳ್ಕೊ ಮಾಡ್ಕೊಂಡು ಹೋಗಿ ಬರ್ರಿ. ಹಾ ಊಟ ಮಾಡ ಮಲ್ಕೋ. ಹಾ ಹ್ಞೂ ಮಮ್ಮಿ. ನಮ್ಮವ್ವ ಬರೇ ನನಗೆ ಬುದ್ಧಿ ಹೇಳೋದ ಯಾವಾಗಿದ್ರು. ಹೆಂಡತಿ ಮೇಲೆ ಒಂಚೂರು ಪ್ರೀತಿ ಇಲ್ಲ. ಉಪವಾಸ ಅದಾಳ ಆಕಿನೂ 2 ದಿನದಿಂದ. ಬಾ ಹಂಗಾರ ಊಟ ಮಾಡು ಅನ್ನೋದಿಲ್ಲ. ಇಂಥ ಗಂಡ ಇವ. ನಮ್ಮವ್ವ ಹೇಳ್ತಾಳ ನೀನ ತಗ್ಗಿ ಬಗ್ಗಿ ನಡಿ ಅಂತ. ಯಾಕ ನಾವು ತಗ್ಗಿ ಬಗ್ಗಿ ನಡೆದ್ರೆ ನಡೆಯಂಗಿಲ್ಲನ? ನಾ ಏನ ಮನ್ಯಾಗ ಕುಂತು ತಿನ್ನಂಗಿಲ್ಲ, ಅವನಂಗ ನಾನು ಸರಿ ಸಮ ದುಡಿತೇನಿ. ನಾಯಕ ತಗ್ಗಿ ಬಗ್ಗಿ ನಡಿಲಿ? ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತ್ರಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ. ದಯಮಾಡಿ ಸ್ನೇಹಿತರೆ, ವಿಡಿಯೋಗಳನ್ನ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಯಾರಾದ್ರೂ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ಲಕ್ಷ್ಮಕ್ಕ ಹೊಸ ವರ್ಷ ಐತ್ರಿ, ನಿಮ್ಮ ವಿಡಿಯೋಗಳು ಆದಷ್ಟು ವೈರಲ್ ಆಗ್ಲಿ, ನಿಮಗ ಚಾನೆಲ್ ಚಲೋ ಬೆಳೀಲಿ ಅಂತ. ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ವಂದನೆಗಳು ರೀ. ನಿಮ್ಮ ಆಶೀರ್ವಾದದಿಂದ ವ್ಯೂವರ್ಸ್ ಹೆಚ್ಚಿಗೆ ಆದ್ರೆ ಡೈಲಿ 2 ಹಾಗೂ 3 ವಿಡಿಯೋಗಳನ್ನ ಹಾಕ್ತೇನ್ರಿ. ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ, ನಮಗ ಸಪೋರ್ಟ್ ಮಾಡ್ರಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ತೇನ್ರಿ. ನನ್ನ ಪ್ರೀತಿಯ ವೀಕ್ಷಕರಾದ ಸುಂದರವ್ವ, ಪ್ರಿಯಾಂಕಾ, ಪವಿತ್ರ, ಅಕ್ಕ ಮಹಾದೇವಿ, ವಿಜಯಲಕ್ಷ್ಮಿ, Sridevi Kulkarni, Tabitha, Drakshayani, Chandrika, Roopa Channappa Honnali, Veena Potodar, Rajeshwari Badiger, Megha, Veena Bimbar, Lakshmi Chaitra, Basavaraj Masbinnal, Pallavi, Veena Bhajantri, Reshma Nadaf, Shakuntala, Suma Bhajantri, Deeksha ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಕಮೆಂಟ್ ಮಾಡಿರಿ. ಬಹಳ ಖುಷಿ ಆಯ್ತು ನಿಮ್ ಕಮೆಂಟ್ ನೋಡಿ. ಹಂಗ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮೇಘನಾ ಹಾಯ್. ಪ್ರಿಯಾಂಕಾ ಹಾಗೂ ನಮ್ಮ ಚಂದ್ರಿಕಾ ಅವರು ಕಮೆಂಟ್ ಮಾಡ್ಯಾರಿ, ಪರಕ ನಮ್ಮ ಮನೆಗೆ ಊಟಕ್ಕೆ ಬಾ ಅಂತೇಳಿ. ನಿಮ್ ಕಮೆಂಟ್ ಓದಿ ತುಂಬಾ ಖುಷಿ ಆತ್ರಿ. ನಿಮ್ಮ ಸಪೋರ್ಟ್ ಯಾವತ್ತೂ ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ. ಹಂಗ ರಾಜೇಶ್ವರಿ ಅವರು, ತಬಿತಾ ಅವರು ನಮ್ಮ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಕ್ಕೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ಯಾರ. ನಿಮಗೂ ಕೂಡ ನಿಮ್ಮ ಕುಟುಂಬದವರಿಗೆ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಬಸವರಾಜ್ ಮಾಸ್ಬಿನ್ನಾಳ್ ಇವರ ಮಗಳಾದ ಸನ್ನಿಧಿ ಅವ್ರದ್ದು ಇವತ್ತು ಹುಟ್ಟಿದ ಹಬ್ಬ ಐತ್ರಿ. ಸನ್ನಿಧಿ, ನಿನಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಪುಟ್ಟ. ನಿನ್ನ ಜೀವನದಲ್ಲಿ ಸದಾ ಖುಷಿ ತುಂಬಿರ್ಲಿ ಅಂತ ನಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ವೀಕ್ಷಕರೇ, ಯಾರ್ದಾದ್ರೂ ಹೆಸರು ಮಿಸ್ ಆಗಿದ್ರೆ ದಯಮಾಡಿ ಕ್ಷಮೆ ಇರ್ಲಿ. ಕಮೆಂಟ್ ಮಾಡಿದಂತ ತಮಗೆಲ್ಲರಿಗೂ ಧನ್ಯವಾದ.
ಏನು ಹೆಂಡತಿ ಅಂತ ಮಾಡ್ಕೊಂಡೆ ಏನೋ, ಬುದ್ಧಿನೂ ಬೆಳೆದಿಲ್ಲ, ಚಂದಗೆ ಅಡಿಗೆ ಮಾಡಾಕು ಬರಂಗಿಲ್ಲ. ಅವನವನು ಅವ್ರಪ್ಪಗ ಬುದ್ಧಿನೇ ಇಲ್ಲ, ಬರೇ ಚಾಕ್ಲೇಟ್ ತಿನ್ನಿಸಿ ಬೆಳೆಸ್ಬಿಟ್ಟಾನ. ಅಡಿಗೆ ಮಾಡೋದು ಗೊತ್ತಿಲ್ಲ, ಉಣ್ಣೋದು ಗೊತ್ತಿಲ್ಲ.
ಊಟ ಮಾಡಿ ಹಿಂಗ್ಯಾಕೆ ಸುಂದಾಗ್ಯಾರ ಇವ್ರು ರೀ? ಅಲ್ರಿ, ಊಟ ಮಾಡಿ ಪಲ್ಯ ಸಾಂಬಾರ್ ಹೆಂಗಾಗೈತೆ ಅಂತ ಹೇಳಿ ಏನು ಹೇಳೇ ಇಲ್ಲ.
ಅಡಿಗೆ ಹೆಂಗಾಗೈತೆ ಅನ್ನೋದ್ಕಿಂತ ಭಯಂಕರ ಆಗೈತಿ.
ಭಯಂಕರ? ಶಾಣೆ ಅದ್ರಿ ಬಿಡ್ರಿ. ಮುಂಜಾನಿಂದ 1 GB net ಹೋಗೈತಿ. ವಿಡಿಯೋ ಯೂಟ್ಯೂಬ್ನ್ಯಾಗ ಹುಡುಕಿ ಹುಡುಕಿ ಮಾಡಿ ಮಾಡಿ ಅಡ್ಗಿನ
ವಿಡಿಯೋ ನೋಡಿ ಅಡಿಗೆ ಮಾಡಿನ ಸುದ್ದಾತ್ ಬಿಡು. ನಿಮ್ಮವ್ವ ಮಗಳು ಗಂಡನ ಮನೆಗೆ ಹೋಗಕ್ಕೆ ಅಂದ ಏನಾರ ಒಂದಿಟ್ಟು ಅಡಿಗೆ ಮಾಡೋದು ಕಲ್ಶಾಳನ ಇಲ್ಲ.
ಅಡ್ಗಿ ಮಾಡೋದು ಕಲಿಯಾಕ ಸ್ವಲ್ಪ ಟೈಮರ ಬೇಕಾ ಬೇಡ? ಎಜುಕೇಶನ್ ಮುಗೀತು, ಅಷ್ಟ್ರೊಳಗ ಜಾಬ್ ಸಿಕ್ತು, ಅಷ್ಟ್ರೊಳಗ ನೀವೆಲ್ ಕುಂತಿದ್ರೆ ಏನ ಬಂದು ತಗಲ್ ಹಾಕೊಂಡ ಬಿಟ್ರಿ.
ಕರೆನ ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಈ ಚಾಕ್ಲೇಟ್ ಹುಚ್ಚಿ ಕೈಯಲ್ಲಿ ತಗಲಾಕೊಂಡೆ.
ಏನಂದ್ರಿ?
ಏನಿಲ್ಲ ಮರಳ, ಅಂತ್ಯಾಕ್ಷರಿ ಹಾಡುನು ಬಾ ಅಂದೆ.
ಹೌದಾ? ನನಗೂ ಅಂತ್ಯಾಕ್ಷರಿ ಅಂದ್ರ ಬಾಳ ಇಷ್ಟ ರೀ. ನಮ್ಮ ಮನ್ಯಾಗ ನಾನೇ ಗೆಲ್ತಿದ್ದೆ.
ಪುಣ್ಯಕ ಅದನ್ನ ಒಂದರ ಕಲ್ಶಾನ ನಿಮ್ಮಪ್ಪ.
ಹೇಳ್ರಿ.
ಚಾಕ್ಲೇಟ್ ಹುಚ್ಚಿ ಕೈಯಲ್ಲಿ ತಗಲ್ ಹಾಕೊಂಡೆ. ಡ
ಡೋಲು ಬಾಜೆ ಡೋಲು ಬಾಜೆ ಡೋಲು ಬಾಜೆ ಡೋಲ್ ಕೆ ಢಮ್ ಢಮ್ ಬಾಜೆ ಡೋಲ್ ಕೆ ಢಮ್ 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 ಬಾಜೆ ಡೋಲ್. ಚೋರ ಹೈ ನಟ್ಕಟ್ ಬೋಲೆ ಹೈ ಪಟ್ ಪಟ್ ಹೈ ಛೇಡೆ ಮುಜೆ ಬೋಲೆ ಐಸೆ ಬೋಲ್ ಕೆ ಢಮ್ ಢಮ್ ಬಾಜೆ ಡೋಲ್. ಲೋ ಬಂತ್ ನೋಡ್ರಿ.
ಲೋ ಬಂತ. ಲೋದಾಗ ಯಾವ ಹಾಡೈತಿ? ನನಗರ ಲೋದಾಗ ಹಾಡ ಗೊತ್ತಿಲ್ಲ. ಹಾ, ಒಂದ್ ಐಡಿಯಾ. ಲಲ್ಲ
ರೀ, ಚೀಟಿಂಗ್ ಮಾಡ್ಬೇಡ್ರಿ, ಇದು ಹಾಡಿಲ್ಲ, ಆ ಹುಡುಗಂದು ಡೈಲಾಗ್ ಅದ.
ಅದಕ್ಕ ನಿನಗ ಹುಚ್ಚಿ ಅನ್ನೋದು ನಾನು. ಲಲ್ಲ ಅಂತೇಳಿ ಹಾಡೈತ್ ಒಂದ.
ಇಂಥ ಹಾಡೈತಾ?
ನಾವು ಸಣ್ಣರಿದ್ದಾಗ ಜಗ್ಗ ಕೇಳೇವೆ ಅಂತ ಹಾಡು.
ಹೌದಾ?
ಆತ್ ತಗೋರಿ. ಏನ್ ಬಂತು ನನಗ?
ಲನ ಬಂತ.
ಲಲ್ಲಾ ಲಲ್ಲಾ ಲೋರಿ ದೂದ್ ಮೇ ಕಟೋರಿ.
ಎಲ್ಲೆಲ್ಲಿ ಹಾಡು ಹಾಡ್ತಿದ್ದಾಳಿಕಿ?
ರ ಬಂತು ನೋಡ್ರಿ.
ರೋಜಾ ಹೂವ ರೋಜಾ ನೀನೇ ನನ್ನ ಜೀವ.
ವಾ, ಸೂಪರ್ ಸಾಂಗ್.
ಜೀವ ಓ ಬಂತ.
वाह वाह राम जी जोड़ी क्या बनाई, भैया और भाभी को बधाई हो बधाई, सब रस्मों से बड़ी है जग पे दिल की दिन की सगाई। ಈ ಬಂತ ನೋಡ್ರಿ.
ಈ ಬಂತ. ಈ ಗುಲಾಬಿಯೋ ನಿನಗಾಗಿ, ಈ ಚೆಲ್ಲುವ ಪರಿಮಳ ನಿನಗಾಗಿ, ನಿನಗಾಗಿ ಕೇಳೆ ಓರತಿ, ನಿನಗಾಗಿ ಕೇಳೆ ಓರತಿ. ತ ಬಂತ ನೋಡು.
ತುತ್ತು ತು ತುತ್ತು ತಾರ ಬಸ್ ಗಯ ದಿಲ್ ಬೇಚಾರ. ರ ಬಂತ ನೋಡ್ರಿ.
ರಂಗೇನ ಹಳ್ಳಿಯಾಗ ರಂಗಾದ ರಂಗೇಗೌಡ ಮೆರೆದಿದ್ದ. The.
The ಹಾ, धक धक करने लगा हमारा जियरा डरने लगा, धक धक करने लगा हमारा जियरा डरने लगा। ग.
ಗಂಗಮ್ಮ ನಿನ್ನ ಗಂಡ ಯಾರಮ್ಮ, ಗಂಡ ಎಂದ ಒಡನೆ ಕೆನ್ನೆ ಕೆಂಪು ಏಕಮ್ಮ. ಮ.
मैं तेरे मन की नैना होती, तू मेरे मन का तोता, खुले गगन में डर न किसी का होता, हुआ हुआ क्या हुआ प्यार हुआ। वाह।
ಒಂದಾನೊಂದು ಕಾಲದಲ್ಲಿ ಆರಂಭ, ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ, ಇಬ್ಬನಿ ಕರಗಿತು ಮುದುಡಿದ ತವರೇ ಅರಳಿತು ಪ್ರೇಮಲೋಕ. ಕ.
कोयल सी तेरी बोली को कुकु कुकु।